ಗಳಲ್ಲಿ ಸಂಪುಟ ವಿಸ್ತರಣೆ ಕೆಲವು ಮಂದಿ ಕೆಲವು ಸಚಿವರಿಗೆ ಕೋಕ್ ಅಂತಕ್ಕಂಥ ಸುದ್ದಿ ಕೇಳಿ ಬರ್ತೈತಿ. ಕೆಲವು 15 ಮಂದಿ ಸಚಿವರು ಕೋಕ್ ಆದ್ರಪ್ಪ ಅಂದ್ರೆ ಏನೋ ನಮ್ಮ ಬೀಳಗಿ ಮತಕ್ಷೇತ್ರಕ್ಕೆ ಸಿಹಿಯಾದ ಒಂದು ಸುದ್ದಿ ಸಿಗಬಹುದೇ ಸರ್?
ನಮ್ಮಲ್ಲಿ ಇರುವಂಥ ಮಂತ್ರಿಗಳಿಗೆ ಕೊಡಬಾರ್ದು ಅಂತ ನಮ್ಮ ಇಚ್ಛಾ ಆಗಬಾರ್ದು, ಅವರ ಮುಂದುವರಿಲತ್ತ ನಮ್ದು ಇಚ್ಛೆ ಇದೆ.
ಸರ್, ಮಾತ್ರ ಏನಾರ ನಮ್ಮ ಅಕಸ್ಮಾತ್ ಕೋಕ್ ಸಿಕ್ತಪ್ಪ ಅಂದ್ರೆ ನಮ್ಮ ಬೀಳಗಿ ಮತಕ್ಷೇತ್ರಕ್ಕೆ ಏನಾರ ಸಿಹಿಯಾದ ಸುದ್ದಿ ಸಿಗಬಹುದೇ ಸರ್? ಯಾಕಂದ್ರೆ ಸರ್ ಸೀನಿಯರ್ ಪಾಲಿಟಿಷಿಯನ್ಸ್
ಹೆಂಗೆ ನಾವು ಈಗ ಇನ್ನೂ ಅದು ದೂರ ಐತ್ರಿ. ಏಪ್ರಿಲ್ ಐತೋ ಅಕ್ಟೋಬರ್ ಐತೋ ಗೊತ್ತಿಲ್ಲ. ನಾವು ಹಂಗೆ ಎಲ್ಲರೂ ಹೇಳ್ತಾರೆ ಅಂತ ನಾವು ಹೇಳಿಬಿಡಬಾರ್ದು. ನಾವು ಸೀನಿಯರ್ MLA.
sir.
ಒಳಗೇನಾರ ಆಸೆ ಇರ್ಬೋದು, ಆದರೆ ಏನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಅದು ಮುಖ್ಯಮಂತ್ರಿಗಳು, KPC ಅಧ್ಯಕ್ಷರು, ಹೈಕಮಾಂಡ್ ಮಾಡುವಂಥ ನಿರ್ಣಯ. ನಮ್ಮ ಕೆಲಸ ನೋಡಿ ನಾವು ಯಾರು ಸೋಲಿಸೋದು ನೋಡಿ ಅವ್ರು ಕನ್ಸಿಡರ್ ಮಾಡಿದ್ರೆ ಸರಿ, ಮಾಡಲಿಕ್ಕೂ ಸರಿ.
Sir, Satish Jarkiholi ನಿವಾಸ ಸರ್ ಅವತಾನ ಕೊಡೋದು ಏನು ವಿಶೇಷ ಸರ್ ಅದು?
ಫ್ರೆಂಡ್ಸ್ ಅವರು ಲೈಕ್ ಮೈಂಡೆಡ್ ಮಂದಿ ಕುಡಿಯಾರಿ, ಅಷ್ಟೇ ವಿಶೇಷ ಏನೈತಿ ಇದು.
ಸರ್, ನಿಮಗೊಂದು ಕೇಳಿ ಬರೋದು.
ಅದಕ್ಕೊಂದು ನೀವೇನು ಪ್ರೆಸ್ನವರು ಅದಕ್ಕೊಂದು ಹೊಸದೇನಾರ ಕತೆ ಕಟ್ಟೇ ಬಿಡ್ತೀರಿ.
ಇಲ್ಲ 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 ಸರ್, ಸಾಹೇಬ್ರ, ಇಲ್ಲ ಸರ್, ಸಿದ್ದು ಟೀಮ್ ಕಣ್ಣ ತಕ್ಕಂಥ ಮಾತನ್ನು ಕೇಳ್ಬೋದು.
ಹಾಂ, ಅದ ನೀವು ಪತ್ರಿಕೆ ಒಳಗೆ ಬರ್ದದ್ದಲ್ಲ, ಅದು ಒಳಗಿಂದ ಬಂದ ಸುದ್ದಿನ ಅಲ್ಲ ಅದು.
ಇದನ್ನ ಏನು ಕೇಳ್ತೀವಿ ಬಿಡ್ರಿ.
ಅದಲ್ರಿ, ಪತ್ರಿಕೆ ಒಳಗೆ ಬರ್ದ ಸುದ್ದಿನ ಒಳಗಿನ ಸುದ್ದಿನ ಅಲ್ಲಲ್ಲ.
ಸರ್, ಮೀಟಿಂಗರ್ ಆಗೈತೆ ಸರ್, ಮೀಟಿಂಗರ್ ಆಗೈತೆ ಸರ್.
ಒಳಗಿನ ಮೀಟಿಂಗ್ ಡಿನ್ನರ್ ಪಾರ್ಟಿ ಆಗಿದೆ ರಾತ್ರಿ, ಗೊತ್ತಿಲ್ಲ.
ಏನು
ನಾವು ನಾಟಕಕ್ಕೆ ಏನೂ ಗೊತ್ತಿಲ್ಲ.
ಗಳಲ್ಲಿ ಸಂಪುಟ ವಿಸ್ತರಣೆ ಕೆಲವು ಮಂದಿ ಕೆಲವು ಸಚಿವರಿಗೆ ಕೋಕ್ ಅಂತಕ್ಕಂಥ ಸುದ್ದಿ ಕೇಳಿ ಬರ್ತೈತಿ. ಕೆಲವು 15 ಮಂದಿ ಸಚಿವರು ಕೋಕ್ ಆದ್ರಪ್ಪ ಅಂದ್ರೆ ಏನೋ ನಮ್ಮ ಬೀಳಗಿ ಮತಕ್ಷೇತ್ರಕ್ಕೆ ಸಿಹಿಯಾದ ಒಂದು ಸುದ್ದಿ ಸಿಗಬಹುದೇ ಸರ್?
ನಮ್ಮಲ್ಲಿ ಇರುವಂಥ ಮಂತ್ರಿಗಳಿಗೆ ಕೊಡಬಾರ್ದು ಅಂತ ನಮ್ಮ ಇಚ್ಛಾ ಆಗಬಾರ್ದು, ಅವರ ಮುಂದುವರಿಲತ್ತ ನಮ್ದು ಇಚ್ಛೆ ಇದೆ.
ಸರ್, ಮಾತ್ರ ಏನಾರ ನಮ್ಮ ಅಕಸ್ಮಾತ್ ಕೋಕ್ ಸಿಕ್ತಪ್ಪ ಅಂದ್ರೆ ನಮ್ಮ ಬೀಳಗಿ ಮತಕ್ಷೇತ್ರಕ್ಕೆ ಏನಾರ ಸಿಹಿಯಾದ ಸುದ್ದಿ ಸಿಗಬಹುದೇ ಸರ್? ಯಾಕಂದ್ರೆ ಸರ್ ಸೀನಿಯರ್ ಪಾಲಿಟಿಷಿಯನ್ಸ್
ಹೆಂಗೆ ನಾವು ಈಗ ಇನ್ನೂ ಅದು ದೂರ ಐತ್ರಿ. ಏಪ್ರಿಲ್ ಐತೋ ಅಕ್ಟೋಬರ್ ಐತೋ ಗೊತ್ತಿಲ್ಲ. ನಾವು ಹಂಗೆ ಎಲ್ಲರೂ ಹೇಳ್ತಾರೆ ಅಂತ ನಾವು ಹೇಳಿಬಿಡಬಾರ್ದು. ನಾವು ಸೀನಿಯರ್ MLA.
sir.
ಒಳಗೇನಾರ ಆಸೆ ಇರ್ಬೋದು, ಆದರೆ ಏನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಅದು ಮುಖ್ಯಮಂತ್ರಿಗಳು, KPC ಅಧ್ಯಕ್ಷರು, ಹೈಕಮಾಂಡ್ ಮಾಡುವಂಥ ನಿರ್ಣಯ. ನಮ್ಮ ಕೆಲಸ ನೋಡಿ ನಾವು ಯಾರು ಸೋಲಿಸೋದು ನೋಡಿ ಅವ್ರು ಕನ್ಸಿಡರ್ ಮಾಡಿದ್ರೆ ಸರಿ, ಮಾಡಲಿಕ್ಕೂ ಸರಿ.
Sir, Satish Jarkiholi ನಿವಾಸ ಸರ್ ಅವತಾನ ಕೊಡೋದು ಏನು ವಿಶೇಷ ಸರ್ ಅದು?
ಫ್ರೆಂಡ್ಸ್ ಅವರು ಲೈಕ್ ಮೈಂಡೆಡ್ ಮಂದಿ ಕುಡಿಯಾರಿ, ಅಷ್ಟೇ ವಿಶೇಷ ಏನೈತಿ ಇದು.
ಸರ್, ನಿಮಗೊಂದು ಕೇಳಿ ಬರೋದು.
ಅದಕ್ಕೊಂದು ನೀವೇನು ಪ್ರೆಸ್ನವರು ಅದಕ್ಕೊಂದು ಹೊಸದೇನಾರ ಕತೆ ಕಟ್ಟೇ ಬಿಡ್ತೀರಿ.
ಇಲ್ಲ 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 ಸರ್, ಸಾಹೇಬ್ರ, ಇಲ್ಲ ಸರ್, ಸಿದ್ದು ಟೀಮ್ ಕಣ್ಣ ತಕ್ಕಂಥ ಮಾತನ್ನು ಕೇಳ್ಬೋದು.
ಹಾಂ, ಅದ ನೀವು ಪತ್ರಿಕೆ ಒಳಗೆ ಬರ್ದದ್ದಲ್ಲ, ಅದು ಒಳಗಿಂದ ಬಂದ ಸುದ್ದಿನ ಅಲ್ಲ ಅದು.
ಇದನ್ನ ಏನು ಕೇಳ್ತೀವಿ ಬಿಡ್ರಿ.
ಅದಲ್ರಿ, ಪತ್ರಿಕೆ ಒಳಗೆ ಬರ್ದ ಸುದ್ದಿನ ಒಳಗಿನ ಸುದ್ದಿನ ಅಲ್ಲಲ್ಲ.
ಸರ್, ಮೀಟಿಂಗರ್ ಆಗೈತೆ ಸರ್, ಮೀಟಿಂಗರ್ ಆಗೈತೆ ಸರ್.
ಒಳಗಿನ ಮೀಟಿಂಗ್ ಡಿನ್ನರ್ ಪಾರ್ಟಿ ಆಗಿದೆ ರಾತ್ರಿ, ಗೊತ್ತಿಲ್ಲ.
ಏನು?
ನಾವು ನಾಟಕಕ್ಕೆ ಏನೂ ಗೊತ್ತಿಲ್ಲ.